Tatvam ಹಿ ಸಮಾಂ ರಕ್ಷತು ಕೇಶವ. ತಾಪತ್ರೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತ ಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಪುರಾಣಗಳಲ್ಲಿ ಬಂದ ಶಾಸ್ತ್ರದ ಅನೇಕ ಸಂಗ್ರಹವನ್ನ ನಾವೇನ್ ನೋಡ್ತಾ ಇದ್ವಿ, ಅದರ ಕೆಲವು ಅಂಶಗಳ ಬಗ್ಗೆ ನಾವು ನಿನ್ನೆಯೂ ನೋಡಿದ್ವಿ. ಯಾವ್ದಾಗ್ಬೇಕು ಶ್ಲೋಕ? ಭಗವಂತನ ಅರಿವನ್ನ ಪಡೆಯಬೇಕಾದದ್ದು ಬಹಳ ಮುಖ್ಯ ಅನ್ನೋದನ್ನ ಹೇಳ್ತಾ ಅನೇಕಗಳ ಬಗ್ಗೆ ನಮ್ಗೆ ಹೇಗೆ ಎಚ್ಚರ ತಪ್ಪತ್ತೆ ಅನ್ನೋದನ್ನು ಕೂಡ ಹಿಂದೆ ನಿರೂಪಣೆ ಮಾಡಿದ್ರು. ಎಲ್ಲ ದೇವತೆಗಳ ಚಿಂತನೆಯನ್ನು ಮಾಡಬೇಕಾದ್ದೇ, ಆದರೆ ಭಗವಂತನ ಚಿಂತನೆ ಅನ್ನೋದನ್ನ ಬಿಡಬಾರದು ಅನ್ನೋದಕ್ಕೋಸ್ಕರ ಈ ಮಾತನ್ನ ಹೇಳಿದ್ರು. ತ್ರಿಕುಟೋ ಜಾಹ್ನವೀ ತೀರೆ ಕೂಪಂ ಖನತಿ ದುರ್ಮತಿ ಯಥಾ ಗಂಗೋದಕಂ ತ್ಯಕ್ತ್ವಾ ಕೂಪೋದಕಂ ನರ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ಚಾನ್ಯಂ ದೇವಂ ಉಪಾಸ್ವತೆ. ತನ್ನ ತಾಯಿಯನ್ನ ತೊರೆದು ಉಳಿದ ಯಾರೋ ಒಬ್ಬರನ್ನ ಆ ಸ್ಥಾನದಲ್ಲಿಟ್ಟು ಗೌರವಿಸಿದ್ರೆ ಅವನು ಮೂರ್ಖತನ ಹೇಗೋ ಹಾಗೆ ಭಗವಂತನನ್ನ ಬಿಟ್ಟು ಉಳಿದ ದೇವತೆಗಳಲ್ಲೇ ಆ ಪ್ರಧಾನ ಭಾವವನ್ನ ತಾಳಿದ ಅಂತಾದ್ರೆ ಅವನು ನಿಜವಾದ ಸತ್ವವನ್ನ ಕಳ್ಕೊಳ್ತಾನೆ. ಯಾವತ್ ಸ್ವಸ್ಥಮಿದಂ ಪಿಂಡಂ, ಈ ಶರೀರದ ಅಸ್ತಿತ್ವ ಅನ್ನೋದು ಸ್ವಸ್ಥವಾಗಿದ್ದಾಗ ಸತ್ವವನ್ನ ಪಡೆಯುವುದಕ್ಕೆ ಬೇಕಾದ ಸಾಧನೆಯನ್ನ ಮಾಡಿದರೆ ಆಗ ಅವನು ಗೆಲುವನ್ನ ಸಂಪಾದಿಸ್ತಾನೆ. ಶರೀರದಲ್ಲಿ ತಾಕತ್ತಿರುವಾಗ ಅದನ್ನ ಪಡಿಬೇಕಾದ್ದನ್ನ ಪಡೆಯದೆ ಅದನ್ನ ನಿರ್ಲಕ್ಷ್ಯ ಮಾಡಿದ ಅಂದ್ರೆ ಅವನು ಮತ್ತೆ ಶರೀರ ದುರ್ಭರವಾದಾಗ, ಜರ್ಜರಿತವಾದಾಗ ಏನನ್ನು ಸಾಧಿಸ್ಲಿಕ್ಕಾಗಲ್ಲ ಅನ್ನೋದನ್ನು ಹೇಳಿದ್ರು. ಯಾವತ್ ಸ್ವಾಸ್ಥ್ಯಂ ಶರೀರೇಶು ಕರಣೇಶು ಚ ಪಾಟವಂ ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಅದೇ ಅಭಿಪ್ರಾಯವನ್ನು ಇನ್ನೊಂದು ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು.
ಯಾವತ್ ಸ್ವಾಸ್ಥ್ಯಂ ಶರೀರೇಶು, ಶರೀರದಲ್ಲಿ ಸ್ವಾಸ್ಥ್ಯ ಎಲ್ಲಿಯ ತನಕ ಇರುತ್ತೋ, ಕರಣೇಶು ಚ ಪಾಟವಂ, ಕರಣ ಅಂದ್ರೆ ಇಂದ್ರಿಯಗಳು, ಕಣ್ಣು, ಮೂಗು, ಬಾಯಿ, ಕೈ, ಕಾಲು ನಡೆದಾಡ್ಲಿಕ್ಕಾಗತ್ತೆ ಅಂದಾಗ ಕ್ಷೇತ್ರಗಳಿಗೆ ಹೋಗಿ ಬಂದ್ಬಿಡು. ತಿರುಗಿ ಯಾವುದೋ ಊರು ತಿರುಗಿದೆ, ಯಾವುದೋ ದೇಶ ತಿರುಗಿದೆ, ಯಾವುದೋ ಬಿಲ್ಡಿಂಗ್ ನೋಡಿದೆ, ಯಾವುದೋ ಎತ್ತರದ ಖಲೀಫಾದ ಮೇಲೆ ನಿಂತು ಖುಷಿ ಪಟ್ಟೆ ಅನ್ನೋದು ಆ ಸಾಹಸದಿಂದ ಅಂತರಂಗದ ಸಾಧನೆಗೇನು ವಿಶೇಷ ಲಾಭ ಇಲ್ಲ. ಯಾವ ಸ್ಥಳಕ್ಕೆ ಹೋದ್ರೆ ಮನಸ್ಸು ಮತ್ತಷ್ಟು ಪ್ರಫುಲ್ಲಗೊಳ್ಳುತ್ತೋ, ಸಜ್ಜನರ ಸಹವಾಸ ಆಗುತ್ತೋ, ಸಾತ್ವಿಕ ಪ್ರಭಾವ ಅನ್ನೋದು ನಮ್ಮ ಮೇಲೆ ಹೆಚ್ಚು ಹೆಚ್ಚು ಮನಸ್ಸಿಗೆ ಬಲವನ್ನ ತುಂಬುತ್ತೋ ಅಂಥ ಜಾಗಗಳಿಗೆ ಹೋಗಬೇಕು, ಅಂಥ ಕೆಲಸಗಳನ್ನ ಮಾಡಬೇಕು, ಅಂಥ ವಿಷಯಗಳನ್ನ ಕೇಳಬೇಕು, ಅಂಥ ವಿಷಯಗಳಿಗೆ ಕಣ್ಣು ಹಾಯಿಸ್ಬೇಕು, ಅಂಥ ವಿಷಯಗಳನ್ನ ಚರ್ಚಿಸ್ಬೇಕು. ಇದು ಯಾವುದರಿಂದ ತಾವದರ್ಚಯ ಗೋವಿಂದಂ, ಬೇರೆದನ್ನ ಮಾಡ್ಲೇಬೇಡಿ ಹೇಳುದಲ್ಲ, ಆದ್ರೆ ಬೇರೆದನ್ನ ಮಾಡುವಾಗ ಭಗವಂತನ ಎಚ್ಚರ ತಪ್ಪದಿರಲಿ. ತಾವದರ್ಚಯ, ಕರಣಗಳಲ್ಲಿ ಶಕ್ತಿ ಇರುವಾಗ, ಕೈಗಳಲ್ಲಿ ಶಕ್ತಿ ಇರಬೇಕಾದ್ರೆ ಭಗವದರ್ಚನೆ ಮಾಡಿ. ಭಗವದರ್ಚನೆ ಅಂದ್ರೆ ಪ್ರತಿಮೆಯಲ್ಲಿ ಪೂಜೆ ಮಾಡುವುದು ಅಂತ ಅರ್ಥ ಅಲ್ಲ. ನನ್ನ ತಾಯಿಯ ಸೇವೆ ಮಾಡುವುದು, ತಂದೆಯ ಸೇವೆ ಮಾಡುವುದೇ ಭಗವದರ್ಚನೆ. ನನ್ನ ಸುತ್ತ ಬಂಧುಗಳಿಗೆ ಅನುಕೂಲವಾಗಿ ಬದುಕುವುದು ಭಗವದರ್ಚನೆ. ಅಲ್ಲಿರುವ ಭಗವಂತನನ್ನೇ ಆ ಪ್ರತೀಕದಲ್ಲಿ ಕುರಿತು ಉಪಾಸನೆ ಮಾಡುವುದು ಅನ್ನುವುದೇ ಅದರ ಮುಖ್ಯ ಭಾವ. ಅದಿಲ್ಲದೆ ಹೋದರೆ, ಭಗವದರ್ಚನೆ ಇಲ್ಲದೆ ಉಳಿದಂತೆ ಏನೋ ದೊಡ್ಡ ಸಾಹಸ ಮಾಡಿದ್ರೂ ಕೂಡ ಆಗ ಫಲ ಕೊಡುತ್ತೆ. ಅದಕ್ಕೆ ಫಲ ಇಲ್ಲ ಅಂತ ಹೇಳಲೇ ಇಲ್ಲ ಅವರು, ಫಲ ಇದ್ದೇ ಇದೆ. ಆದರೆ ತುಂಬಾ ದೂರದ ಮಹಾಫಲವನ್ನ ನಾವು ಕಳ್ಕೊಂಡು ತತ್ಕಾಲದ ಯಾವುದೋ ಸುಖವನ್ನ ಅನುಭವಿಸ್ಲಿಕ್ಕೆ ಅಂತ ನಾವು ಶ್ರಮ ಹಾಕಿದ ಹಾಗಾಗತ್ತೆ. ಮಹಾಫಲ ತಾನಾಗಿ ಸಿಗಬೇಕಾದ್ರೆ ನೋಡಿ, ಉಳಿದ ಯಾವುದೇ ಸತ್ಕರ್ಮ ಮಾಡುವಾಗ್ಲೂ ಭಗವಂತನನ್ನ ಚಿಂತಿಸುವುದು ಒಂದು ಎಕ್ಸ್ಟ್ರಾ ಭಾರ ಏನಲ್ಲ. ಅಷ್ಟು ಬಂದ್ರೆ ಅದು ತನ್ನಿಂದ ತಾನೇ ಅದಕ್ಕೆ ಹೆಚ್ಚಿನ ಶಕ್ತಿ ಸಿಗುತ್ತೆ, ಹೆಚ್ಚಿನ ಫಲ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಮಾಡುವುದನ್ನೇ ನಾವು ಮಾಡುದು, ಆದ್ರೆ ಅಲ್ಲಿ ಅದರ ಹಿನ್ನೆಲೆಯಲ್ಲಿ ಭಗವಂತನ ಅರಿವು ಅನ್ನೋದು ಆತನಿಗೆ ಸ್ಮರಣೆಗೆ ಬಂದ್ರೆ ಆವಾಗ ಅವನು ವಿಶೇಷ ಫಲವನ್ನು ಪಡೀತಾನೆ ಅಂತ ಹೇಳಿದ್ದು. ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು, ಹೋಗುತ್ತಿದೆ ಆಯುಷ್ಯ ಅಂತ ದಾಸರು ಒಂದು ಕಡೆ ಹೇಳಿದ್ದಿದೆ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ, ಹೋಗುತ್ತಿದೆ ಆಯುಷ್ಯ, ಮತ್ತೆ ಬೇಕು ಅಂದ್ರೂ ಬರಲ್ಲ. ನಾವು ಏನನ್ನು ಕೇಳ್ತೇವೋ ಅದೆಲ್ಲವೂ ಕಾಲದಲ್ಲಿ ಕೇಳಿದ್ರೆ ಅದಕ್ಕೆ ವಿಶೇಷ ಬಲ. ಆದ್ರಿಂದಾಗಿ ಆಯುಷ್ಯ ಸಾರ್ಥಕ ಆಗುದು ಶರೀರ ಗಟ್ಟಿ ಇದ್ದಾಗ. ಶರೀರ ದುರ್ಬಲವಾದಾಗ ಆಯುಷ್ಯವನ್ನ ಸಾರ್ಥಕ ಮಾಡಿಕೊ ಅಂದ್ರೆ ಏನು ಮಾಡ್ಲಿಕ್ಕೆ ಏಕಾಗ್ರತೆ ಇರಲ್ಲ, ಕೂತ್ಕೊಳ್ಳಿಕ್ಕಾಗಲ್ಲ ಬಹಳ ಹೊತ್ತು.
ಅಷ್ಟು ಕಾಯುವ ತಾಳ್ಮೆ ಇರಲ್ಲ, ಸಿಟ್ಟು ಬರ್ತಾ ಇರುತ್ತೆ, ಜೀವನದ ಜವಾಬ್ದಾರಿ ಹೆಚ್ಚುತ್ತಾ ಇರುತ್ತೆ. ವಿದ್ಯಾಭ್ಯಾಸ ಮಾಡುವ ಕಾಲಕ್ಕೆ ವಿದ್ಯಾಭ್ಯಾಸವನ್ನೇ ಭಗವಂತನ ಪೂಜೆ ಅಂತ ಮಾಡಿದ್ರೆ ಅಲ್ಲಿದ್ದಲ್ಲಿಗಾಯ್ತು. ಆಮೇಲೆ ಕುಟುಂಬ ಭರಣ ಅನಿವಾರ್ಯ ಮಾಡ್ತಾ ಇದ್ದೇನೆ, ಅದನ್ನೇ ಭಗವಂತ ಏನು ಕೊಟ್ಟಿದ್ದಾನೋ ಅದನ್ನ ಪೋಷಿಸುವುದು ನನ್ನ ಜವಾಬ್ದಾರಿ ಅಂತ ಅವನ ಪ್ರೀತಿಗಾಗಿ ಮಾಡಿದ್ರೆ ಅದೇ ಆಯುಷ್ಯ ಸಾರ್ಥಕ್ಯಕ್ಕೆ ಕಾರಣವಾಗುತ್ತೆ. ಹೀಗೆ ಪ್ರತಿಯೊಂದು ಕರ್ಮವನ್ನು ಕೂಡ ಅನ್ಯಾಯ ಆಗದಂತೆ, ಪರರಿಗೆ ತೊಂದರೆ ಆಗದಂತೆ, ಕುಟುಂಬ ನೋಡ್ಕೊಳ್ಳೋದಾಗಿರ್ಬೋದು, ಅಥವಾ ವಿದ್ಯಾ ದಾನ ಆಗಿರ್ಬಹುದು, ಅಥವಾ ಯಾವುದೋ ಸಂಶೋಧನೆ ಇರ್ಬೋದು, ಎಲ್ಲ ಕೆಲಸಗಳು ಕೂಡ ಭಗವಂತನ ಅರ್ಚನೆ. ತಾವತ್ ಅರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಇದರಿಂದಲೇ ಆಯುಷ್ಯ ಸಾರ್ಥಕವಾಗುತ್ತೆ. ಯಾವತ್ ಸ್ವಾಸ್ಥ್ಯಂ ಶರೀರೇಶು ಕರಣೇಶು ಚ ಪಾಟವಂ ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಸಾರ್ಥಕ ಅಂದ್ರೆ ಅರ್ಥ ಸಹಿತವಾದದ್ದಾಗಬೇಕು. ಅರ್ಥ ಯಾವುದು? ಇದೇ ಸಮಸ್ಯೆ ನಮಗೆ. ನಮಗೆ ಅರ್ಥ ಅಂದ್ರೆ ಕೈ ತಿರುಗಿಸಿದಾಗ ಬರುವಂತದ್ದೇ, ಚಿಟಿಕೆ ಹೊಡೆದಾಗ ಏನ್ ಕಾಣುತ್ತೋ ಆ ಅರ್ಥವೇ ಅರ್ಥ. ಆದ್ರೆ ಅರ್ಥ ಅನ್ನೋದು ಪರಮಾರ್ಥ ಆಗಿರ್ಬೇಕು. ಅರ್ಥ ಅನ್ನೋದು ಧರ್ಮಾರ್ಥ ಕಾಮ ಮೋಕ್ಷಕ್ಕೆ ಸಂಬಂಧಪಟ್ಟ ಪ್ರಯೋಜನದ ಹಿನ್ನೆಲೆಯಲ್ಲಿ ದೀರ್ಘಕಾಲ ಬಾಳಿಕೆ ಬರುವಂತದ್ದಾಗಬೇಕು. ಅನಿತ್ಯವಾದ ಶರೀರಕ್ಕೆ ನಿತ್ಯವಾದ ತತ್ವವನ್ನ ಪಡೆಯುವ ಕಡೆಗಿನ ಧಾವಂತಕ್ಕೆ ಅದು ಅಣಿ ಮಾಡಬೇಕು. ಹಾಗಿದ್ದಾಗ ಮಾತ್ರ ಅದು ಸಾರ್ಥಕ. ಶರೀರವನ್ನು ಉಳಿಸ್ಕೊಳ್ಳಿಕ್ಕಾಗಲ್ಲ, ಎಷ್ಟೇ ಸಾಧನೆ ಮಾಡಿದ್ರು ಪ್ರತಿಯೊಬ್ರು ಸಾಯಲೇಬೇಕು. ಏನ್ರಿ ದೇವರನ್ನ ನಂಬಿದ್ರು ಸತ್ತಿದ್ದೇ ಅಲ್ವಾ ಅವರು? ಯಾರು ಹೇಳಿದ್ರು ನಿಮ್ಗೆ ದೇವರನ್ನ ನಂಬಿದ್ರೆ ಸಾಯಲ್ಲ ಅಂತ? ದೇವರನ್ನ ನಂಬಿದ್ರು ರೋಗ ಬಂತು ಬರಲ್ಲ ಅಂತ ಯಾರು ಹೇಳಿದ್ರು? ದೇವರನ್ನ ನಂಬಿದ್ರು ಕಷ್ಟಗಳು ಬಂತಲ್ವಾ, ಕಷ್ಟ ಬರಲ್ಲ ಅಂತ ಯಾರು ಹೇಳಿದ್ದು? ನಮ್ಮ ಕರ್ಮಗಳನ್ನ ನಾವು ಅನುಭವಿಸ್ಬೇಕಾದ ಕಷ್ಟ ಇದ್ದೇ ಇರುತ್ತೆ. ಕಷ್ಟಗಳು ಬಂದ್ರೂ ಅದು ನಮ್ಮನ್ನ ಹಿಮ್ಮೆಟ್ಟದಂತೆ ಮಾಡುವುದು ದೇವರ ಅನುಗ್ರಹ. ಶರೀರಕ್ಕೆ ಸಾರ್ಥಕ್ಯ ಬರುವುದು ಯಾವಾಗ ಅಂದ್ರೆ, ನಾವು ಏನೇ ಕಷ್ಟ ಅನುಭವಿಸಿದ್ರು ಅಯ್ಯೋ ಕಷ್ಟ ಆಯ್ತು ಅಂತ ನಮ್ಮ ಮನಸ್ಸಿಗೆ ಯಾವತ್ತು ಅನ್ನಿಸದಂತೆ ಕೊಟ್ಟ ಸುಖಗಳ ಬಗ್ಗೆನೇ ಲೆಕ್ಕ ಮಾಡಿಕೊಂಡು ಮನಸ್ಸು ವ್ಯಥೆಯನ್ನ ಕಳ್ಕೊಳ್ಳುವಷ್ಟು ಎತ್ತರಕ್ಕೆ ಬೆಳೆಯಿತು ಅಂದ್ರೆ ಅದು ಅಮೃತತ್ವ. ಕಷ್ಟ ಬರಲ್ಲ, ಸಾಯಲ್ಲ, ಶರೀರ ನಾಶವೇ ಆಗಲ್ಲ, ಗಾಯ ಆಗಲ್ಲ, ಆಕ್ಸಿಡೆಂಟ್ ಆಗಲ್ಲ ಅನ್ನೋದು ಯಾವುದು ಅರ್ಥ ಅಲ್ಲ. ಅದರ ಅರ್ಥ ಏನು ಅಂದ್ರೆ, ನಮ್ಗೆ ಏನ್ ನಮ್ಮ ಕರ್ಮದ ವ್ಯವಸ್ಥೆಯಲ್ಲಿ ಆಗ್ಬೇಕು, ಅದು ದೊಡ್ಡದಾಗುದು ಚಿಕ್ಕದಾಗತ್ತೆ, ಒಂದ್ ಸಣ್ಣ ಪ್ರಮಾಣದಲ್ಲಿ ಆಗತ್ತೆ. ಪರಿಣಾಮ ದೊಡ್ಡದಿದ್ದದ್ದು ಭಗವಂತನ ಅನುಗ್ರಹದಿಂದ ಆ ಮಹಾ ಅನರ್ಥ ತಪ್ಪಿ ಹೋಗ್ಬೋದು. ಆದ್ರೆ ನಾವು ಉಣ್ಣುವಂತ ಕರ್ಮ ಆಗಿದ್ರೆ, ಅದು ಪ್ರಾರಬ್ಧ ಅಂತಿದ್ರೆ ಅದನ್ನ ಅನುಭವಿಸ್ಲೇಬೇಕು. ಆದ್ರೆ ಅನುಭವಿಸುವಾಗ ಅದು ಅದನ್ನೇ ಸಾಧನೆ ಮಾಡ್ಕೊಳ್ಬಹುದು. ಅನುಭವಿಸುವಾಗ ಅದನ್ನೇ ಬದುಕಿನ ಉನ್ನತಿಕೆಯನ್ನು ಸಂಪಾದಿಸ್ಲಿಕ್ಕೆ ಬೇಕಾದಂತಹ ಗಟ್ಟಿತನವನ್ನ ಅದು ಕೊಡಬಹುದು. ಇಷ್ಟು ನಮಗೆ ಸ್ವಾಸ್ಥ್ಯ ಶರೀರದಿಂದ ಪಡೆಯಬೇಕಾದಂತಹ ಎಚ್ಚರ.